Hi everyone, welcome back to Sandhya's vlog. Thursday morning. ಇವತ್ತಿನ ವಿಡಿಯೋದಲ್ಲಿ ನಾನು ಲಂಚ್ ಪ್ರಿಪೇರ್ ಮಾಡ್ತಿದ್ದೆ, ಹಾಗೆ ವಿಡಿಯೋ ಶೂಟ್ ಮಾಡ್ಕೊಂಡಿದ್ದೀನಿ. ಮಾರ್ನಿಂಗ್ ಬ್ಯುಸಿ ರೊಟೀನ್ ಇತ್ತು. ಥರ್ಸ್ಡೇ ಆಗಿರೋದ್ರಿಂದ ಬಾಬಾ ಪೂಜೆ ಎಲ್ಲ ಮಾಡಿ, ಟಿಫನ್ ಎಲ್ಲ ಮಾಡಿ, ಟಿಫನ್ ಚಪಾತಿ ಮತ್ತು ಬೀಟ್ರೂಟ್ ಪಲ್ಯ ಮಾಡಿದ್ದೆ. ಆಲ್ರೆಡಿ ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ. ಅದಕ್ಕೆ ನಾನು ಸಾಂಬಾರು ಹೇಗೆ ಮಾಡೋದು ಅಂತ ನೋಡಿಸ್ಕೊಡ್ತಿದ್ದೀನಿ. ಮೊದಲಿಗೆ ತೊಗರಿಬೇಳೆ, ಈರುಳ್ಳಿ ಈ ರೀತಿ ದಪ್ಪ ದಪ್ಪ ಹಚ್ಕೊಂಡಿದ್ದೀನಿ, ಹಾಗೂ ಟೊಮ್ಯಾಟೊ ಮತ್ತು ಒಣಮೆಣ್ಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿ ಕೂಡ ಹಾಕ್ಕೋಬೋದು ಇದಕ್ಕೆ. ನಾನು ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡು ನೀರು ಹಾಕ್ಕೊಂಡು ಇದನ್ನು ವಿಷಿಲ್ ಬರ್ಸ್ಕೊತೀನಿ. ಇದು ಪಪ್ಪು ಥರ ಮಾಡ್ತಾರೆ, ಬಟ್ ನಾನು ಸಪ್ರೇಟಾಗಿ ಮಾಡ್ಕೊಳ್ತಾ ಇರೋದ್ರಿಂದ, ನಾನು ಸೊಪ್ಪೆಲ್ಲ ಸಪ್ರೇಟಾಗಿ ಬೇಯಿಸ್ಕೊಳ್ಳೋದ್ರಿಂದ ನಾನು ಇಷ್ಟನ್ನು ಮಾತ್ರ ಹಾಕ್ಕೊಂಡು ಈಗ ನೀರು ಹಾಕ್ಕೊಂಡು ಅದನ್ನು ಮಾತ್ರ ವಿಷಿಲ್ ಬರ್ಸ್ಕೊತಾ ಇದ್ದೀನಿ. ಸೊಪ್ಪು ತಿನ್ನೋದ್ರಿಂದ ತುಂಬ ಹೆಲ್ತ್ ಇದೆ. ಮಕ್ಕಳು ತಿನ್ನಲ್ಲ ಅದನ್ನು, ಅಂದರೆ ಸೊಪ್ಪು ಕಾಣಿಸ್ತಿದ್ರೆ ಅದನ್ನು ಸೈಡಿಗೆ ತೆಗೆದಿರ್ತಾರೆ. ಫುಲ್ ಪೇಸ್ಟ್ ಥರ ಆಗಿದ್ದರೆ ಅದನ್ನು ತಿಂತಾರೆ. ಅದಕ್ಕೋಸ್ಕರ ನಾವು ಈ ರೀತಿ ಮಾಡ್ತೀವಿ. ಅದಕ್ಕೆ ಬೆಳ್ಳುಳ್ಳಿ ಕೂಡ ಆ್ಯಡ್ ಮಾಡ್ಕೊಂಡು ನೋಡಿ, ಈಗ ನೀರು ಹಾಕಿದ್ದೀನಿ. ಉಪ್ಪು ಹಾಕಬೇಡಿ. ನಾವು ಬರೀ ಬೇಳೆ ಹಾಕಿದಾಗ ಉಪ್ಪು ಹಾಕಿದ್ರೆ ಬೇಳೆ ಕ್ಲೀನಾಗಿ ಬೇಯೋದಿಲ್ಲ. ಬೇಕಿದ್ದರೆ ನೀವು ಎಣ್ಣೆ ಹಾಕ್ಕೋಬೋದು, ಒಂದು ಸ್ವಲ್ಪ ಒಂದು ಹಾಫ್ ಟೀ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ವಿಜಿಲ್ ಬರ್ಸ್ಕೋಬೋದು. ನೀವು ಯಾವುದೇ ಸಾಂಬಾರಿಗಾಗಲಿ ಕಾಳುಗಳು ಆ ಥರ ಹಾಕ್ತೀರಲ್ಲ, ಆಗ ಉಪ್ಪು ಹಾಕಿದ್ರೆ ಅಲಸಂದಿಗೆ ಎಲ್ಲ ಅದು ಬೇಯೋದಿಲ್ಲ, ಅದಕ್ಕೋಸ್ಕರ ಹೇಳ್ತಿದ್ದೀನಿ. ಈಗ ವಿಜಿಲ್ಲು 3 ವಿಜಿಲ್ ಬರ್ಸ್ಕೊಂಡು ಮತ್ತು ನಾನು ಸಪ್ರೇಟಾಗಿ ಬೇಯಿಸ್ಕೊತೀನಿ ಸೊಪ್ಪು ಅನ್ನಲ್ಲ. ಪಾಲಕ್ ಸೊಪ್ಪನ್ನ ನಾನು ಕ್ಲೀನಾಗೆ ಈ ರೀತಿ ಸಣ್ಣ ಸಣ್ಣಗೆ ಬಿಡಿಸ್ಕೊಂಡು ಅದನ್ನು ಒಂದು 4 to 5 times ಚೆನ್ನಾಗಿ ತೊಳೆದು ಮತ್ತು ಈರುಳ್ಳಿ ಬೆಳ್ಳುಳ್ಳಿ ಎರಡೂ ಹಾಕಿ ಅದು ಒಂದು ಹಾಫ್ ಗ್ಲಾಸಷ್ಟು ಅಷ್ಟೇ ಹಾಕಿದ್ದೀನಿ ನೀರು. ಚೆನ್ನಾಗಿ ಹೈ ಫ್ಲೇಮಲ್ಲಿಟ್ಟು ಅದನ್ನು ಕುದಿಸಿ ಅದು ಚೆನ್ನಾಗಿ ಬೆಂದಮೇಲೆ ಮಿಕ್ಸಿಗೆ ಹಾಕ್ಕೋಬೇಕು. ಅದಕ್ಕೆ ಮುಂಚೆ ನಾನು ರುಬ್ಕೊಳ್ಳೋಕೆ ಏನೇನು ಹಾಕ್ಕೊತಾ ಇದ್ದೀನಿ ಅಂತ ನೋಡಿಸ್ತೀನಿ. ಮೊದಲು ಹಸಿ ಕೊಬ್ಬರಿ ಹಾಕ್ಕೊಂಡಿದ್ದೀನಿ. ಇದು ಒಣ ಕೊಬ್ಬರಿ ಕೂಡ ಹಾಕ್ಕೊಬೋದು. ಬಾಣಂತಿ ಏನಾದರೂ ನಿಮ್ಮ ಮನೇಲಿದ್ದರೆ ಬಾಣಂತಿ ತಿನ್ನೋಂಗಿದ್ರೆ ಇದಕ್ಕೆ ಒಣ ಕೊಬ್ಬರಿ ಹಾಕ್ಕೊಂಡ್ರು ಟೇಸ್ಟ್ ಚೆನ್ನಾಗಿರುತ್ತೆ. ಬಟ್ ನಾನಿವತ್ತು ಹಸಿ ಕೊಬ್ಬರಿ ಹಾಕ್ಕೊಂಡಿದ್ದೀನಿ. ಮತ್ತು ಎಳ್ಳು, ಜೀರಿಗೆ. ಎಳ್ಳು ಹಾಕ್ಕೋಬೇಡಿ, ಸ್ಕಿಪ್ ಮಾಡ್ಕೊಳ್ಳಿ. ಅಕಸ್ಮಾತ್ ಬಾಣಂತಿ ಅಥವಾ ಪ್ರೆಗ್ನೆನ್ಸ್ ತಿನ್ನೋಂಗಿದ್ರೆ ಎಳ್ಳು ಸ್ಕಿಪ್ ಮಾಡ್ಕೊಳ್ಳಿ. ನಾನಿವತ್ತು ಮಾಮೂಲಾಗಿ ಮಾಡ್ಕೊಳ್ತಾ ಇರೋದ್ರಿಂದ ಎಳ್ಳು, ಜೀರಿಗೆ ಮತ್ತು ಆಗಲೇ ಏನು ನಾನು ಕುಕ್ಕರ್ಗೆ ಹಾಕಿ ಬೇಯಿಸ್ಕೊಂಡಿದ್ದೆ ಟೊಮ್ಯಾಟೊ ಹಾಗೂ ಮೆಣಸಿನ್ಕಾಯಿ, ಅದನ್ನು ಹಾಕ್ಕೊಂಡು ರುಬ್ಕೊತಾ ಇದ್ದೀನಿ. ಸ್ವಲ್ಪ ಬೇಳೆನೂ ಹಾಕ್ಕೊಳ್ಳಿ, ಸಾರು ಸ್ವಲ್ಪ ಗಟ್ಟಿ ಬರುತ್ತೆ. ನನ್ನ ಮಗ ಅಲ್ಲಿ ಪಕ್ಕದಲ್ಲಿ ಕಿರ್ಚ್ತಿದ್ದ ಫ್ರೆಂಡ್ಸ್, ಅದಕ್ಕೋಸ್ಕರ ಸ್ವಲ್ಪ ಕ್ಲಿಪ್ಪಿಂಗ್ಸ್ ಇದು ಗ್ರೈಂಡ್ ಮಾಡಿರೋದನ್ನು ನಾನು ತೋರ್ಸೋಕ್ಕಾಗಲಿಲ್ಲ. ನೋಡಿ, ಈ ರೀತಿ ಅದನ್ನು ಮಾತ್ರ ಹಾಕ್ಕೊಂಡು ರುಬ್ಕೊಂಡಿದ್ದೀನಿ. ನಾನು ನೀರು ಹಾಕ್ಕೊಂಡಿಲ್ಲ, ಯಾಕಂದರೆ ಟೊಮೆಟೊ ಅಲ್ಲಿ ನೀರಿರುತ್ತಲ್ಲ, ನೀರು ಹಾಕ್ಕೊಳ್ಳೋಕೆ ಹೋಗಬೇಡಿ, ಮಿಕ್ಸಿಗೆ ಹಾಕ್ಕೊಳ್ಳೋವಾಗ ಎಗ್ರು ಬಿಡುತ್ತೆ, ಅದಕ್ಕೋಸ್ಕರ. ಮತ್ತು ಇಷ್ಟು ಸೊಪ್ಪನ್ನ ನಾನು ಆಗಲೇ ಏನು ಸಪ್ರೇಟಾಗಿ ಬೇಯಿಸ್ಕೊಂಡೆ, ಅದಿಷ್ಟು ಬೇಯೋವರೆಗೂ ಹಾಗೆ ಇಟ್ಟು ಇಷ್ಟು ಬೆಂದ ನಂತರ ಇಲ್ಲಿ ಇದನ್ನು ರುಬ್ಕೋಬೇಕು. ಫುಲ್ಲು ನೀರಿರಬಾರ್ದು. ಇದು ಸೊಪ್ಪಲ್ಲೂ ಸಹ ಅಷ್ಟೇ, ನೀರಿದ್ದರೆ ಎಗರು ಬಿಡುತ್ತೆ. ಅದಕ್ಕೆ ಇದು ಕಂಪ್ಲೀಟಾಗಿ ಕೂಲಾಗಿರಬೇಕು ಸೊಪ್ಪು. ನೀವು ಮಿಕ್ಸಿಗೆ ಹಾಕ್ಕೊಳ್ಳೋವಾಗ ನೀರೇನು ಹಾಕ್ಕೋಬಾರ್ದು. ಹಾಗೆ ಅದನ್ನು full on off on off ಮಾಡ್ಕೊಳ್ಳೋದ್ರಿಂದ ಅದು ಕಂಪ್ಲೀಟಾಗಿ ಗ್ರೀನ್ ಕಲರ್ ಆಗುತ್ತೆ. ನೋಡಿಸ್ತೀನಿ ನೋಡಿ, ನಾನು ಇವಾಗ ಅದನ್ನು ಹಾಕ್ಕೊತಾ ಇದ್ದೀನಿ. ಅದನ್ನು ಹಾಕ್ಕೊಂಡು ಈ ರೀತಿ ಆದಮೇಲೆ ಈಗ ಸಾರಿಗೆ ಒಗ್ಗರಣೆ ಕೊಟ್ಕೋತಾ ಇದ್ದೀನಿ. ಮೊದಲು ಸಾರಿಗೆ ಸ್ವಲ್ಪ ತುಪ್ಪ ಹಾಕ್ಕೊಳ್ಳಿ, ಇಲ್ಲ ಎಣ್ಣೆ ಹಾಕ್ಕೊಂಡು 1 ಸ್ಪೂನಷ್ಟು ಅದಕ್ಕೆ ಸಾಸಿವೆ ಹಾಕ್ಕೊಳ್ಳಿ. ಸಾಸಿವೆ ಹಾಕ್ಕೊಂಡು ಆಗಲೇ ನಾವು ಏನು ರುಬ್ಕೊಂಡಿದ್ರಿ, ನೀವು ಇಲ್ಲಿ ಸಣ್ಣಕ್ಕೆ ಹಚ್ಚಿರೋ ಈರುಳ್ಳಿ ನಿಮ್ಗೆ ಇಷ್ಟ ಆಗೋಂಗಿದ್ರೆ ಹಾಕ್ಕೋಬೋದು. ಬಟ್ ನಾನು ಯಾವುದೇ ರೀತಿ ಈರುಳ್ಳಿ ಹಾಕ್ಕೊಂಡಿಲ್ಲ. ಈಗ ಅದಕ್ಕೆ ಸಾಸಿವೆ ಹಾಕಿ ಡೈರೆಕ್ಟಾಗಿ ನಾನು ಆಗಲೇ ಏನೇನು ರುಬ್ಕೊಂಡಿದ್ದೆ ಅದನ್ನು ಹಾಕಿಬಿಟ್ಟು, ಮತ್ತು ಬೇಳೆ ಎಲ್ಲ ಬೇಯಿಸ್ಕೊಂಡಿದ್ವಲ್ಲ, ನಾನು ಬರೀ ಟೊಮೆಟೊ, ಬೆಳ್ಳುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಮಾತ್ರ ಎತ್ಕೊಂಡಿದ್ದೆ. ಬೆಳ್ಳುಳ್ಳಿ ಸಹ ಬೇಕಿದ್ದರೆ ಎತ್ಕೋಬೋದು. ನಾನು ರುಬ್ಬಕ್ಕೂ ಇಟ್ಕೊಂಡಿದ್ನಲ್ಲ, ಎತ್ಕೊಂಡಿರಲಿಲ್ಲ. ಕುಕ್ಕರಲ್ಲಿ ಈಗ ಹಂಗೆ ಇದೆ ಬೇಳೆ ಎಲ್ಲ. ಆ ಬೇಳೆನ ಹಾಕಿ ಕ್ಲೀನಾಗೆಲ್ಲ ವಾಟರ್ ನಿಮ್ಗೆ ಯಾವ ಕ್ವಾಂಟಿಟಿಯಲ್ಲಿ ಬೇಕೋ ಸಾಂಬಾರು ಅಷ್ಟು ಕ್ವಾಂಟಿಟಿ ಅಷ್ಟು ನೀರು ಹಾಕ್ಕೊಂಡು ಇದಕ್ಕೆ ಕರ್ಬೇವಿನ ಸೊಪ್ಪು ಹಾಕ್ಕೊಳ್ಳಿ ಲಾಸ್ಟಲ್ಲಿ. ಗ್ರೀನ್ ಕಲರ್ ಇರೋದ್ರಿಂದ ನಾನೇನು ಹಾಕ್ಕೊಂಡಿಲ್ಲ, ಬಟ್ ಇಷ್ಟ ಕರಿಬೇವು ಯಾರ್ಯಾರಿಗೆ ಇಷ್ಟ ಆಗುತ್ತೆ ಅವ್ರು ಹಾಕ್ಕೋಬೋದು. ಲಾಸ್ಟಲ್ಲಿ ಉಪ್ಪನ್ನ ಆ್ಯಡ್ ಮಾಡಿ ಚೆನ್ನಾಗಿ ಇದನ್ನು ಕುದಿಸಿದ್ರೆ ಇದು ಚಪಾತಿ ಮತ್ತು ಮುದ್ದೆ ಎಲ್ಲದಕ್ಕೂ ಕಾಂಬಿನೇಷನ್ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ನಾನಿವತ್ತು ಮುದ್ದೆ ಮಾಡ್ಕೊಂಡಿದ್ದೆ, ಥರ್ಸ್ಡೇ ಆಗಿದ್ದರಿಂದ ಮುದ್ದೆ ಹಾಗೂ ಮಾರ್ನಿಂಗ್ ಹೇಳಿದ್ನಲ್ಲ ಬೀಟ್ರೂಟ್ ಪಲ್ಯ ಎಲ್ಲ ಮಾಡ್ಕೊಂಡಿದ್ದೆ ಅಂತ, ಈ ರೀತಿ ಸರ್ವ್ ಮಾಡಿದ್ದೀನಿ. ನೋಡ್ಬೋದು ನೀವು, ತುಂಬ ಚೆನ್ನಾಗಿರುತ್ತೆ ಮತ್ತು ಈಸಿ ತಿನ್ನೋದಕ್ಕೆ. ನೀವು ಮಾಡ್ಕೋಬೋದು. ಆದಷ್ಟು ಟೇಸ್ಟಿಯಾಗಿ ಹೆಲ್ದಿಯಾಗಿ ತಿನ್ನಿ.